ಆತ್ಮೀಯ ವಿದ್ಯಾರ್ಥಿಗಳೇ, SSLC, ಪಿಯುಸಿಯನ್ನ ಮುಗಿಸಿ ಮುಂದೇನು ಅಂತ ಯೋಚಿಸ್ತಿದ್ದೀರಾ? ಹಾಗಾದ್ರೆ ಇಲ್ಲಿದೆ ನಿಮಗೊಂದು ಗೋಲ್ಡನ್ ಆಪರ್ಚುನಿಟಿ. ಹೌದು, ಡಾಕ್ಟರ್ ರಾಮಶಾಸ್ತ್ರಿ ಜಿ ಜೀರೆಯವರ ಸಾಯಿರಾಮ ಟ್ರಸ್ಟ್ ವತಿಯಿಂದ ಹೊರತಂದಿರುವ ಶ್ರೀ ಸುಶ್ರುತ ಪ್ಯಾರಾಮೆಡಿಕಲ್ ಕಾಲೇಜ್ ಮತ್ತು ಸಾಯಿದತ್ತ ಸ್ಕೂಲ್ ಆಫ್ ನರ್ಸಿಂಗ್ನಲ್ಲಿ ವಿವಿಧ ಕೋರ್ಸ್ಗಳಿಗೆ ಪ್ರವೇಶಾತಿಗಳು ಪ್ರಾರಂಭವಾಗಿದೆ. ಪ್ಯಾರಾಮೆಡಿಕಲ್ ಕೋರ್ಸ್ಗಳಾದ Diploma in Medical Laboratory Technology, Diploma in Health Inspector, Diploma in Operation Theatre ಮತ್ತು Anaesthesia Technology, Diploma in Ophthalmic Technology, Diploma in Dialysis Technology ಕೋರ್ಸ್ಗಳು ಲಭ್ಯವಿದೆ. ಇನ್ನು ಸಾಯಿ ದತ್ತ ಸ್ಕೂಲ್ ಆಫ್ ನರ್ಸಿಂಗ್ ಅಲ್ಲಿ GNM ಜನರಲ್ ನರ್ಸಿಂಗ್ ಮತ್ತು ಮಿಡ್ವೈಫರಿ ಕೋರ್ಸ್ಗಳು ಲಭ್ಯವಿದೆ. ಪ್ಯಾರಾಮೆಡಿಕಲ್ ಕೋರ್ಸ್ಗಳಿಗೆ SSLCಯನ್ನ ಮುಗಿಸಿರಬೇಕು. 3 ವರ್ಷಗಳ ಕೋರ್ಸ್ ಇದಾಗಿದ್ದು 3 ತಿಂಗಳು ಇಂಟರ್ನ್ಶಿಪ್ ಸಹ ಸಿಗ್ಲಾಗ್ತದೆ. ಇನ್ನ ದ್ವಿತೀಯ PUC ವಿಜ್ಞಾನ ವಿಭಾಗದಲ್ಲಿ ತೇರ್ಗಡೆನ ಹೊಂದಿದ ವಿದ್ಯಾರ್ಥಿಗಳು ನೇರವಾಗಿ ಎರಡನೇ ವರ್ಷಕ್ಕೆ ಪ್ರವೇಶಾತಿಯನ್ನ ಪಡೆಯಬಹುದಾಗಿದೆ. ಇನ್ನ ಜನರಲ್ ನರ್ಸಿಂಗ್ ಮತ್ತು ಮಿಡ್ವೈಫರಿ ಕೋರ್ಸ್ಗಳಿಗೆ ದ್ವಿತೀಯ ಪಿಯುಸಿಯ ಯಾವುದೇ ವಿಭಾಗದಲ್ಲಿ ತೇರ್ಗಡೆಯಾಗಿರಬೇಕು. ಇದು 3 ವರ್ಷದ ಕೋರ್ಸ್ ಆಗಿರ್ತದೆ. ಇನ್ನ ಈ ಕೋರ್ಸ್ಗಳ ಪ್ರಯೋಜನಗಳನ್ನ ನೋಡೋದಾದ್ರೆ, ಸರ್ಕಾರಿ ಅಥವಾ ಖಾಸಗಿ ಆಸ್ಪತ್ರೆಯಲ್ಲಿ ಹುದ್ದೆಗಳನ್ನ ಪಡೆಯಬಹುದಾಗಿದೆ. ಇನ್ನ ರೈಲ್ವೆ ಇಲಾಖೆ, ಭಾರತೀಯ ರಕ್ಷಣಾ ಪಡೆಯಲು ಸಹ ಹುದ್ದೆಗಳನ್ನ ನಿಮ್ಮದಾಗಿಸಿಕೊಳ್ಬಹುದಾಗಿದೆ. ಸ್ವಂತ ಲ್ಯಾಬೋರೇಟರಿಗಳನ್ನು ಸಹ ಪ್ರಾರಂಭಿಸಬಹುದು. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹುದ್ದೆ ಪಡೆಯಬಹುದು. ನಗರಸಭೆ, ಮಹಾನಗರ ಪಾಲಿಕೆಯಲ್ಲಿ ಹುದ್ದೆಯನ್ನು ಪಡೆಯಬಹುದು. ಇನ್ನ ನಮ್ಮ ಸಂಸ್ಥೆಯಲ್ಲಿರುವ ಸೌಲಭ್ಯಗಳನ್ನ ನೋಡೋದಾದ್ರೆ, ನುರಿತ ಉಪನ್ಯಾಸಕರಿಂದ ಬೋಧನೆ, ಉತ್ತಮ ಪ್ರಯೋಗಾಲಯದ ವ್ಯವಸ್ಥೆ, ವ್ಯಾಪಕ ಪುಸ್ತಕ ಶ್ರೇಣಿ ಹೊಂದಿದ ಗ್ರಂಥಾಲಯ, LCD ಹೊಂದಿದಂತಹ ಸ್ಮಾರ್ಟ್ ಕ್ಲಾಸ್ಗಳು, ತರಬೇತಿಗಾಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ RS ಜೀರೆಯವರು, ಅಧ್ಯಕ್ಷರು, ಸಾಯಿರಾಮ ಟ್ರಸ್ಟ್ ಕಮಿಟಿ, ಗಜೇಂದ್ರಗಡ. ಮೊಬೈಲ್ ನಂಬರ್ 9448211051 ಮತ್ತು ಡಾಕ್ಟರ್ GS ಜೀರೆಯವರು, ಕಾರ್ಯದರ್ಶಿಗಳು, ಸಾಯಿರಾಮ ಟ್ರಸ್ಟ್ ಕಮಿಟಿ, ಗಜೇಂದ್ರಗಡ. ಮೊಬೈಲ್ ಸಂಖ್ಯೆ 9448211064 ಹಾಗೂ ಮಲ್ಲಿಕಾರ್ಜುನ್ ವಿ ಬಡಗೇರ್, ಪ್ರಾಂಶುಪಾಲರು, ಸುಶ್ರುತ ಪ್ಯಾರಾಮೆಡಿಕಲ್ ಕಾಲೇಜು, ಗಜೇಂದ್ರಗಡ. ಮೊಬೈಲ್ ಸಂಖ್ಯೆ 9972124137. ಹಾಗಾದ್ರೆ ಇನ್ಯಾಕೆ ತಡ? ಶ್ರೀ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕುಷ್ಟಗಿ ರೋಡ್, ಸಾಯಿರಾಮ ದೇವಸ್ಥಾನ ಎದುರುಗಡೆ, ಗಜೇಂದ್ರಗಡ. ಇಲ್ಲಿ ಬಂದು ಈಗಲೇ ನಿಮ್ಮ ದಾಖಲಾತಿಗಳನ್ನ ಆರಂಭಿಸಿ.